ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ ಎರಡ್ ಸಾವಿರದ ಆರರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲಾ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಎರಡು ಒಂಬತ್ತು ಎಂಟು ನಾಲ್ಕು ಆರು ಎರಡು. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, ಎಂಟು ಸೊನ್ನೆ ಏಳು ಮೂರು ಆರು ಆರು ಸೊನ್ನೆ ಎಂಟು ಮೂರು ಒಂದು.
ನಮಸ್ಕಾರ ವೀಕ್ಷಕರೇ, ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ರಾಜ್ಯ ಸರ್ಕಾರ ಹಲವಾರು ಮಾನದಂಡ ಇಟ್ಕೊಂಡು ಸಮುದಾಯ ಆರೋಗ್ಯ ಕೇಂದ್ರಗಳನ್ನ ಮುಚ್ಚುವಂತಹ ಹುನ್ನಾರಕ್ಕೆ ಕೈ ಹಾಕ್ತಾ ಇದೆ. ಇದು ಬಡವರಿಗೆ ಸಾಕಷ್ಟು ಸಮಸ್ಯೆಯನ್ನ ಒಡ್ಡುವಂತಹ ಒಂದು ಕ್ರಮವಾಗಿದೆ. ಈ ಬಗ್ಗೆ ಉಡುಪಿಯಲ್ಲಿ ಉಡುಪಿಯ ಜನತೆ ಯಾವ ರೀತಿಯಂತಹ ಪ್ರತಿಕ್ರಿಯೆಗಳನ್ನ ಕೊಡ್ತಾರೆ ಎಂಬುದನ್ನ ನೋಡ್ಕೊಂಡ್ ಬರುವ.
ಎನ್ನ ಪುದರ್ ಫ್ರಾಂಕಿ ಡಿಸೋಜ, ತುಳುನಾಡು ರಕ್ಷಣಾ ವೇದಿಕೆ ಉಡುಪಿ ಜಿಲ್ಲಾ ಗುರ್ಕರ್ಲು. ಇನಿಯಾನ್ ಡಿ ಸಿ ಆಫೀಸೆಡ್ ಇತ್ತೆ ಬೈದ ಎಂಕಲ್ ಮಾತ ಎಂಕಲ್ನ ಸಂಘಟನೆದಗಲು ಮತ್ತು ತಾಲೂಕು ಘಟಕದಗಲು, ಜಿಲ್ಲಾ ಘಟಕದಗಲು, ಅಂಚನೆ ಸ್ಥಾಪಕ ಅಧ್ಯಕ್ಷರ್ಲ ಎಂಕಲ್ನ ತುಳುನಾಡು ರಕ್ಷಣಾ ವೇದಿಕೆ ಸ್ಥಾಪಕ ಅಧ್ಯಕ್ಷರು ಯೋಗೀಶ್ ಶೆಟ್ಟಿ ಜಪ್ಪುರ್ಲ ಬರಂದುಲ್ಲೇರು. ಇತ್ತೆ ಕೆಲವು ಐದು ಮಿನಿಟ್ ಮೂಲ ಎತ್ತುವೇರು. ಯಾನ್ ಆ್ಯಕ್ಚುಲಿ ನೆತ್ತ ಮನವಿ ದಾದ ಪಂಡ, ಎಂಕಲ್ ಇನಿ ಡಿ ಸಿ ಕೊರ್ಪಿನಿ ಮನವಿ ದಾದ ಪಂಡ ಈ ಆರೋಗ್ಯ ಕೇಂದ್ರದವಗೆ ಇತ್ತೆ ಎಂಕಲ್ ಕೆಲವು ದಿನದಿಂಚಿ ಎಂಕಲ್ ಪೇಪರ್ ಮಾಧ್ಯಮದ ಮುಖಾಂತರ ಎಂಕಲ್ ತೂವೊಂದುಲ್ಲ. ಎಂಕಲ್ ಕೆಲವು ಆರೋಗ್ಯ ಕೇಂದ್ರ ಗ್ರಾಮ ಮಟ್ಟಡ್ ಇಪ್ಪುನ ಆರೋಗ್ಯ ಕೇಂದ್ರಗಳು ಬಂದ್ ಮಲ್ ಮುಚ್ಚೋಡು ಪನ್ಪಿನಂಚಿನ ಎಂಕಲ್ ಇತ್ತೆ ಒಂಜಿ ಕೆಬಿಯಾರೆ ಕೇನೊಂದುಲ್ಲ. ಎಂಕಲ್ ಅವು ದಾಯೆಗ್ ಮುಚ್ಚೊಂದುಲ್ಲೇರ್ ಅಂದದ್ದು ಎಂಕ್ ಸರಿಯಾದ ಐತ ಮಾಹಿತಿ ಆ್ಯಕ್ಚುಲಿ ಕೊರೊಂದಿಜ್ಜೆರ್. ದಾಯೆ ಕೆಲವೊಂಜಿ ರಿಸ್ಟ್ರಿಕ್ಷನ್ ಪಾಡ್ದೇರ್, ಒಂಜಿ ಇರುವ ಕಿಲೋಮೀಟ್ರದ ಆಸ್ಪಾಸಿಗೆ ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಮುಟ್ಟುನಂಚಿನ ಬೊಕ್ಕ ಅಂಚನೆ ರ ಒಂಜಿ ಗಂಟೆದೊಲೈ ಡಿಸ್ಟಿಕ್ ಹಾಸ್ಪಿಟಲ್ ರೀಚ್ ಆಪಿನಂಚಿನ ಓಲಾ ಆರೋಗ್ಯ ಕೇಂದ್ರ ಇತ್ತಂಡ ಅವಿಯನ್ ಮುಚ್ಚೋಡು ಅಂದ್ ಪನ್ಪಿನಂಚಿನ ಪೂರ ಕೇಂದ್ರ ಬರೊಂದುಂಡು. ಅಂಚನೆ ಇದ ಮುಟ್ಟ ಓಲ ನಿರ್ಧಾರ ಗೆತೊಂದಿಜ್ಜೆರ್, ಗೆತೊಂಡ್ರೆಗಂದದ್ದು ದುಂಪೋತೇರ್. ಅವೇನು ನಿರ್ಧಾರ ಗೆತೊಂಡ್ರೆ ಬಲ್ಲಿ. ದಾಯ ಪಂಡ ಒಂದು ಈಗ ದಾಯ ಪನ್ಪಿನ ಪಂಡ ಕೆಲವು ಹಲ್ಲಿಡ್ ಎಂಕಲ್ನ ಎಂಕಲ್ನ ಉಡುಪಿ ಜಿಲ್ಲೆಡ್ ಕೆಲವು ಹಲ್ಲಿಲುಲ್ಲ. ಒಂಜಿ ಒಂಜಿ ಆರೋಗ್ಯ ಕೇಂದ್ರ ರಡ್ಡ್ ರಡ್ಡ್ ಪಂಚಾಯತಿಗೊಂಡು, ಒಂಜಿ ಮೂಜಿ ಮೂಜಿ ಪಂಚಾಯತ್ ಒಂಜಿ ಆರೋಗ್ಯ ಕೇಂದ್ರ ಉಂಡು, ನಾಲ್ಕು ಪಂಚಾಯತಿಗೆ ಒಂಜಿ ಆರೋಗ್ಯ ಕೇಂದ್ರ. ಇತ್ತೆ ಅಮಾವಾಸ್ಯೆ ಬೈಲ್ ಅಂಚಿಡ್ ಪೂರ ಪೋಂಡ ಎಂಕಲ್ ಅವು ಹಲ್ಲಿಡ್ ರಾತ್ರಿದಾಗಲಿ ಹುಷಾರಿಜ್ಜ ಪಂಡಾಂಡ ಎರೆಗ್ಲ ಅಲ್ಪ ಒಡೆ ಪೋಪಿ ಲೆಕ್ಕಲ ಜೂನಿಯರ್ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಬರ ಮುಟ್ಟಾಯ ಸೈಪಾಯೆ I. But ಯಾನೇನ ಪನ್ಪಿನಿ, ಈ ಆರೋಗ್ಯ ಕೇಂದ್ರ ಮಲ್ತಿನಿ ದಾಯೆಗ್? ಯಾನ್ ಆರೋಗ್ಯ ಕೇಂದ್ರ ಮಲ್ತೀನಿ ಜನಕ್ಲೆಗ್ ಸಮಸ್ಯೆ ಆಯರೆ ಬಲ್ಲಿ, ಜನಕ್ಲೆಗ್ ಕಡು ಬಡತನ ಜನ ಜನಕುಲು ಉಲ್ಲೇರು. ಅಲ್ಪ ಪರಿಶಿ ಕೆಲವೊಂಜಿ ಪರಿಶಿಷ್ಟ ಜಾತಿಲು, ಪರಿಶಿಷ್ಟ ಪಂಗಡಲು ಅಗಲ್ ಪೂರ ಉಂತು ನಂಚಿನ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇಪ್ಪುನಂಚಿನ ಜಾಗೆ. ಆ ಜಾಗೋಸ್ಕರ ಅವಲೊಂಜಿ ಬರ್ರೆಗ ಆಪುಜಿ, ಅನುಕೂಲ ಇಜ್ಜಿ, ಬಸ್ಸದ ವ್ಯವಸ್ಥೆ ಇಜ್ಜಿ, ರಿಕ್ಷಾ ಆಟೋ ರಿಕ್ಷಾ ಓಲಾ ಇಪ್ಪುಜ್ಜಿ ಅಂದ ಐಗೋಸ್ಕರಗೋಸ್ಕರ ಆ ಒಂಜಿ ಆರೋಗ್ಯ ಕೇಂದ್ರ ಅಂದ್ ಮಲ್ತೀನಿ. ಬಟ್ ಅವೇನೇ ಮುಚ್ಚಾರಿ ಪಿದಾರ್ದೇರ್ ಪಂದಾಂಡ ಅಂಚ ಅವು ನಿಗಲ್ ಸ್ಟಾರ್ಟ್ ಮಲ್ತೀನಿ ದಾಯೆಗ್? ಅವು ಸ್ಟಾರ್ಟೇ ಮಲ್ಪೇರು. ದುಮ್ಮುದ ಓಲಾ ಸರ್ಕಾರ ಸ್ಟಾರ್ಟ್ ಮಲ್ದೇರ ಅಂದ್ರೆ ನಂಗೆ ಗೊತ್ತಿಜ್ಜಿ. ಬಟ್ ಅವು ಸರ್ಕಾರ ಓಲಾ ಇಪ್ಪಾಡು, ಬಟ್ ಸ್ಟಾರ್ಟ್ ಮಲ್ದಿರ್ತ ಅವೇನು ಅಭಿವೃದ್ಧಿ ಮಲ್ಪೆರೆ ತೂಲೆ, ಬಂದ್ ಮಲ್ಪೆರಗಂತೂ ತೂರೆಗ್ ಪೋಪಿನಿ ಬೊಡ್ಚಿ. ದಪಣ ತುಳುನಾಡು ರಕ್ಷಣಾ ವೇದಿಕೆ ಕರೆನ ಪದ್ನಾಜು ವರ್ಷದಿಂಚಿ ಬೇತೆ ಬೇತೆ ಕ್ಷೇತ್ರಡ್ ಮ ಪೊರಂಬಟ ಮಲ್ತೊಂದು ಬತ್ತಿನಂಚಿನ ಸಂಘಟನೆ. ಒಂದುಲ ಇಂಕಲು ಜನಕುಲೇನ ಪರವಾದ, ಇಡೀ ಉಡುಪಿ ಜಿಲ್ಲೆದ ಜನಕುಲೇನ ಪರವಾದ, ಈ ತುಳುನಾಡ್ದ ಪರವಾದ, ತುಳುನಾಡ್ದ ಅಪ್ಪ ಎಂಕಲ್ನ ಪತ್ತಪ್ಪೆ ಜೋಕುಲು ನೆಟೆ ಇಪ್ಪುನಗೋಸ್ಕರ ನಮ್ಮ ಒಂಜಪ್ಪೆ ಜೋಕು ಲೆಕ್ಕ ಎಂಕಲು ನಡ್ತೊಂದುಲ್ಲ. ಅಂಚಾದಿ ಪೇರಪೋದು ಓಲಾ ಮುಲ್ಪ ತುಳುನಾಡ್ದಾಗಲಿಗೆ ಓಲಾ ರೀತಿದ ಅನ್ಯಾಯರೇ ಬಲ್ಲಿ. ಮುಲ್ತ ವಲಸೆ ಬತ್ತಿನಗಲ್ಲ ಉಲ್ಲೇರು ಪಾಪ, ಬೇತೆ ಬೇತೆ ಎಂಕಲ್ನ ಡಿಸ್ಟಿಕ್ ದಗಲು ಉಲ್ಲೇರು. ಮುಲ್ ಬತ್ತದ ವಾಸ್ತವ್ಯ ಮಲ್ತೊಂದು ಬೇತೆ ಬೇತೆ ಸ್ಟೇಟೆಡ್ ಬತ್ತಿನಗಲ್ಲ ಉಲ್ಲೇರು, ನೆಟ್ ವಾಸ್ತವ್ಯ ಅದು ಉಲ್ಲೇರು ಉಡುಪೇಡು. ಅಂಚಾದಿ ಪೇರೆ ಪೋದು ಓಲಾ ಕಾರಣಗ್ಲ ಓಲಾ ಆರೋಗ್ಯ ಕೇಂದ್ರನ, ಓಲಾ ಗ್ರಾಮಾಂತರ ಪುನಃ ಆರೋಗ್ಯ ಕೇಂದ್ರನ ಮುಚ್ಚರಿಗೆ ಬಲ್ಲಿ. ಅಂಚಾದ ಎನ್ನ ಕಲಕಲಿಯ ಮನವಿ ಒಂದೊಂಜಿ ಡಿ ಸಿಗೊಂದು ಎಂಕಲ್ ಇನಿ ಮನವಿ ಕೊರ್ಪಾಯ್ತೆ ಎಂಕಲ್. ಅವು ಮನವಿಡ್ ಎಂಕಲ್ ಡಿ ಸಿನ ಎಂಕಲಿಗೆ ಸ್ಪಂದನೆ ಮಲ್ಪೋಡು, ಬೇತೆ ಆಯ್ತು ಬೋಡೈನ ಅಧಿಕಾರಿಗಳು ತೆರ್ಪಾವೋಡು. ಆರೋಗ್ಯ ಸಚಿವರಿಗೆ ಎಂಕಲ್ ಗುಂಡ್ರಾವುಗ್ಲ ಇನಿ ಏನ್ ಪೋಸ್ಟ್ ಮಲ್ತೊಂದುಲ್ಲೆ ಏತೆ ಕಾ ಒಂಜಿ ಲೆಟ್ರನ್ ಏನ್ ಪೋ ಮನವಿನ ಪೋಸ್ಟ್ ಮಲ್ತೊಂದುಲ್ಲೆ. ಅಂಚನೆ ಎಂಕಲ್ನ ಶಾಸಕರು, ಎಂಕಲ್ನ ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಶ್ಪಾಲ್ ಸುವರ್ಣಗ ಮೆರೆಗ್ಲ ಎಂಕಲ್ ಒಂಜಿ ಇನಿ ಮನವಿ ಕೊರೊಂದುಲ್ಲ ಎಂಕಲ್ ಯಶ್ಪಾಲ್ ಸುವರ್ಣಗ್ಲ. ಬಟ್ ಒಂದು ಯಾನ್ ನಟೊಮ್ಮಿನಿ ಈತೆ, ನಮ್ಮ ಜನಕ್ಲೆಗ್ ಓಲ ಅನ್ಯಾಯರೇ ಬಲ್ಲಿ. ದಯಪಂಡ ಗ್ರಾಮಾಂತರ ಇಪ್ಪಣಗಳು ಜನಕುಲು ಮಸ್ತ್ ಬ ಬಡತನ ಇಪ್ಪಣಗಳು ಜ ಜನಕುಲು ಮತ್ತು ಅಗಲ ಓಲ ಕೆಲವು ವೆಹಿಕಲ್ದ ವ್ಯವಸ್ಥೆ ಇಜ್ಜಿ. ಅಂಚಾದಿಪ್ಪಣಿ ಆರೋಗ್ಯ ಕೇಂದ್ರ ನಿಗಲು ಅಭಿವೃದ್ಧಿ ಮಲ್ಪ್ಲೆ, ಬೋಡಾಯ್ತಂದ ಸಿಬ್ಬಂದಿ ಪಾಡ್ಲೆ, ಐಕ್ ವ್ಯವ ನೈಟ್ ನಡಪುನಂಚಿನ ಕೆಲವೊಂಜಿ ಒಂದೇಟು ನೈಟ್ಲ ಎಂಕಲ್ ರಾತ್ರಿಗ್ಲ ನಡಪುನಂಚಿನ ವ್ಯವಸ್ಥೆ ಮಲ್ಪಾಲೆ. ಅವೇನು ಬಂದ್ ಮಲ್ಪೆರೆ ಹೋಪಿನಿ ಬೊಡ್ಚಿ. ದಯಪಂಡ ಬಂದ್ ಮಲ್ತದ್ದು ನಿಗಲ್ ದಾಲ ಲಾಭ ಇರಗಲಿಜ್ಜಿ. ಎಂಕಲ್ನ ರಾಜ್ಯಗ್ ಒಂದು ನಷ್ಟ ವಿನಃ ಅವು ದಾಲ ಲಾಭ ಇಜ್ಜಿ. ನಷ್ಟ ಅಪಿ ನಿಗಲ್ಗೆ ಇಷ್ಟ ಅಂಡ ನಿಗಲ್ ಮಲ್ಪ್ಲೆ, ತೊಂದರೆ ಇಜ್ಜಿ. ನಿಗಲಿಗೆ ಜನಕುಲೇನ ನಿಗಲ್ ಟ್ಯಾಕ್ಸ್ ಹಿಡ್ದು ನಿಗಲು ಪೂರ ಬೇತೆ ಬೇತೆ ಅಧಿಕಾರಿ ನಗಲಿಗೆ ಮರ ಸಂಘ ಒಂದೇ ನಿಗಲ್ನ ಒಂದೇಕ್ ಸಿಬ್ಬಂದಿ ವರ್ಗದಗಲಿಗೆ ಸಂಬಳ ಕೊರ್ಪೇನಿ ಎಂಕಲ್ ದುಡ್ಡು ಹೊಡ್ದು. ನಮ್ಮ ಎಂಕನ ಜನಪ್ರತಿನಿಧಿ ಎಂಕನ ಜನಕುಲೇನ ಒಂದೇಟು ನಮ್ಮ ಪಂಚಾಯತ್ ಟ್ಯಾಕ್ಸ್ ಕತ್ತಿ ಕಟ್ಟಿನಡ್ದು ನಿಗಲ್ ಸಂಬಳ ಕೊರ್ಪೇನಗಲು. ಆ್ಯಕ್ಚುಲಿ ಸರ್ಕಾರ ನಡಪುಣಿ ಎರಡು ನಮ್ಮರ್ದು ನಡಪುಣಿ ಸರ್ಕಾರ, ಎಂಕಲ್ದು ನಡಪುಣಿ ಸರ್ಕಾರ. ನಿಗಲು ಬ ಖುಷಿ ಬತ್ತಿಲಕ್ಕ ನಿಗಲು ಬದಲಾವಣೆ ಮಲ್ಪೇರ್ ಪಂಡ ಐಕ್ ಅರ್ಥ ಇಜ್ಜತೆ ಸ್ವಾಮಿ. ಯಾನ್ ಪನ್ಪಿನಿ ಈತೆ, ಯಾನ್ ಎರೆಗ್ಲ ದಾಲ ಪಂಡ್ರೆ ಪೋಪುಜಿ. ಎಂಕ್ ಯಾನ್ ಜನಕುಲೇನ ಪರವಾದ ಯಾನ್ ನಟ್ಟೊಮ್ಮಿನಿ ಎಂಕಲೆಗ್ ಪ್ರಜುಲ ಆರೋಗ್ಯ ಕೇಂದ್ರ ಬಂದ ಬಲ್ಲಿ, ಅವು ಶಾಶ್ವತವಾದ ನಿರಂತರ ನಿರಂತರವಾದ ನಡಪೋಡು. ಒಂದು ಆರೋಗ್ಯ ಕೇಂದ್ರ ಮುಚ್ಚರೆ ಬಲ್ಲಿ ಬಂದದ್ದು ಎನ್ನ ಒಂಜಿ ನಿಗ ಉಡುಪಿ ಚಾನಲ್ದಾಗಲ್ನ ಮಾಧ್ಯಮ ಮುಖಾಂತರ ಯಾನ್ ಕೇಳೊಂದುಲ್ಲೆ ನಿಗಲ್ ನನಲ ನಿಗಲ್ ಬೇತೆ ಕೊಡಿಟ್ಟು ಒಂದು ತೋಜಲೆ ಒಂದೇನು ಅಲ್ಪ ಅಲ್ಪ ಬಂದ ಆಪಿನ ಸಮಯ ಸನ್ನಿವೇಶ ಇತ್ತಂಡ ಅವೇನು ಅಲ್ಪ ಪೋದು ನಿಗಲ್ ನಿಗಲ್ ಪ್ರಸಾರ ಮಲ್ಪಡು ಜನಕ್ಲೇನ ತೋಜ ದಯಪಂಡ ಮೊಬೈಲ್ ಕೆಲವರು ಇತ್ತೆ ಮೊಬೈಲ್ ದುನಿಯಾ ಕೆಲವರಿಗೆ ಐಟ್ ಸ್ಪೀಡ್ ಇತ್ತಿನಗಲಿಗೆ ಗೊತ್ತಾಪಣು ಮೊಬೈಲ್ ತುತ್ತಿನಗಲೆ ಗೊತ್ತಾಪಣು ಕೆಲವು ಪೇಪರ್ ಓದಿನಗಲೆ ಗೊತ್ತಾಪಣು ಐಕೆ ಪಣೋಡು ಪನ್ಪಿನಿ ದುಂಬದಾಗಲು ಪಣೋಯ್ತಾರೆ ನಿಗಲ್ ಮೊಬೈಲ್ ಪ್ರ ತೂಯರೆ ಪೋಡ್ಚಿ ಪೇಪರ್ ಓದ್ಲೆ ಅಂದದು ಪೇಪರ್ ಓದಿನ ಸುದ್ದಿ ಕೆಲವು ವಿಷಯ ಎಂಕಲೆ ಗೊತ್ತಾಪಣು ಎಂಕಲೆಗೆ ಅಂಚಾದಿ ಬರೋ ಯಾನ್ ಈತೆ ಪನ್ಪಿನಿ ಇನಿಯನ್ನ ಮನವಿ ಉಡುಪಿ ಚಾನಲ್ದಗಲಡ ನಿಗಲ್ ಒಂದೇನು ಪ್ರತಿ ಒಂದೇನು ಒಲ್ಲ ಅವನಿಗಲ್ನ ಉಡುಪಿ ಜಿಲ್ಲೆಡಿ ಏಳು ತಾಲೂಕುಂಡು ಅವು ಬೈಂದೂರು award, Kundapura award, Brahmavar award, Hebri award, Karkala award, Kapu award, Udupi award ಈ ಏಳು ತಾಲೂಕುಡು ವಾ ಮೂಲೆಡ್ಲ ವಾ ಗ್ರಾಮಡ್ಲ ನೆಟ್ಟು ಓಲ ಅಂಚಿನ ಸನ್ನಿ ಬತ್ತನ ಬಂಡಂಡ ಉಡುಪಿ ಚಾನಲ್ದಾಗಲ ಅಲ್ಪ ಪೋದು ನಿಗಲ ಆಯ್ತನ್ ಪ್ರಶ್ನೆ ಮಲ್ಪೋಣ ಅಂಚಿನ ಮಲ್ಪೋಡೆ. ದಯಪಂಡ ಯಾನ್ ಮಾಧ್ಯಮದಾಗಲ ಈತೆ ನಡ್ಬ ನಿಗಲ್ ದುಮ್ಮೂರು ದಿಂಚಲ ಎಡ್ಡೆ ಬೇಲೆ ಮಲ್ತೊಂದು ಬೈದಾರ್ ನಿಗಲ್ ನಿಗಲ್ ಉಡುಪಿ ಚಾನಲ್ಗೆ ಎಡ್ಡೆ ಪುದರುಂಡು ಒವ್ಲ ರಾ ಒಂದೇ ರಾಜ್ಯಕ್ಕೆ ರಹಿತ ಆದುಲ್ಲಾರೆ ಓಲ ಇದು ಇನ್ನ ಇದ ಮುಟ್ಟಲ ಓಲ ಕಪ್ಪು ಚುಕ್ಕಿ ದಾಂತಿನಂಚಿನ ಒಂಜಿ ನಿಗಲ್ನ ಉಡುಪಿ ಚಾನಲ್ ಅಂಚಾದ ಇಪ್ಪೇರೆ ಪೋದು ನಿಗಲ್ ಒಂದೇನು ನೇರ ಪ್ರಸಾರ ಮಲ್ಪ್ಲೆ ಎಂಕಲ್ ಎಂಕಲ್ ದಾದ ಪನ್ಪ ನಿಗಲ್ ಮಾಧ್ಯಮ ಮಾಡೋದು ನಿಗಲ್ ತೋಜಲೆ ಬಂದದ್ದು ನಿಗಲ ಎನ್ನ ರಡ್ಡು ಪಾತನ ಮುಗಿಪವೆ.
ನಮಸ್ಕಾರ. ಒಂಜಿ ಮೂಲಭೂತ ಸೌಲಭ್ಯಡ್ ಮುಖ್ಯವಾಯಿನ ಪಂಡ ಒಂಜಿ ಆರೋಗ್ಯ ಸೌಲಭ್ಯ. ಇನಿ ದಾದ ಪನ್ನಂಡ ಕೊರೋನಾದ ಸಂದರ್ಭ ನಮಗೆ ಗೊತ್ತುಂಡು ದಾದ ಪಂಡ ಏತ್ ಪರಿಸ್ಥಿತಿ ಬಂಗಾದಿತ್ತನ ಬಂದು ಅಂಚೆನೆ ಬೇತೆ ಬೇತೆ ಸಂದರ್ಭಡ್ ಆಕ್ಸಿಜನ್ ಇಜ್ಜಂದೆ ಕೆಲವು ಆಸ್ಪತ್ರೆಡ್ ಕೆಲವು ಜನಕುಲು ಸೈತಿನ ಬಗ್ಗೆ ನಮಗೆ ಗೊತ್ತುಂಡು. ಅಂಚದುಪ್ಪನಗ ಇತ್ತೀಚೆಗೆ ದಾದಾಪುನ ಪಂಡ ಇನಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೊಕ ಸಮುದಾಯ ಆರೋಗ್ಯ ಕೇಂದ್ರನ ಒಂಜಿ ಮುಚ್ಚುನ ಒಂಜಿ ಪ್ರಯ ಪ್ರಯತ್ನ ಮಂದೊಂದುಲ್ಲೆರು ಮುಚ್ಚುವೇರು ಪನ್ಪಿನ ಒಂಜಿ ಸುದ್ದಿ ಎಂಗ್ಲೆ ಕೇನೊಂದು ಬರೊಂದುಂಡು. ಆಂಡ ಇನಿ ನಮ್ಮ ಸವಲತ್ತು ಹೆಚ್ಚು ಮನ್ಪುನ ಬದಲು ಆರೋಗ್ಯ ಸವಲತ್ತು ಕಮ್ಮಿ ಮನ್ಪುನ ಬಾರಿ ತಪ್ಪು. ದಾಯಪಂಡ ಇನಿ ಪ್ರತಿ ವರ್ಷ ವರ್ಷ ಜನಸಂಖ್ಯೆ ಜಾಸ್ತಿ ಆವೊಂದುಂಡು, ಬೇತೆ ಬೇತೆ ಕರಿ ಪ್ರದೇಶ ಅಭಿವೃದ್ಧಿ ಆತುಂಡು, ಬೇತೆ ಬೇತೆ ಕಡೆಟ್ ಜನಕುಲು ಬೇತೆ ಬೇತೆ ಅಲ್ಪ ಅಲ್ಪ ಬತ್ತು ಜನಸಂಖ್ಯೆ ಜಾಸ್ತಿ ಆನಾಗ ಐಕ್ ತಕ್ಕವಾಯಿನ ಆರೋಗ್ಯದ ಸವಲತ್ತು ಕೊರ್ಪುನ ನಮ್ಮ ಒಂಜಿ ಸರ್ಕಾರ ಜವಾಬ್ದಾರಿ. ಆಂಡ ಇನಿ ಅವೇನು ಮುಚ್ಚುನಂಚಿನ ಒಂಜಿ ಕೆಲಸ ಮಂದೊಲ್ಲೆರ್ ಬಾರಿ ಬೇಜಾರು. ಎಂಕ್ಲನ ವಿನಂತಿ ದಾದ ಪಂಡ ಒವು ಪ್ರಾಥಮಿಕ ಕೇಂದ್ರ ಆದ್ ಪೆರರು ಒಂಜಿ ಸಮುದಾಯ ಆರೋಗ್ಯ ಕೇಂದ್ರ ಆದ್ ಪೆರರು ಐಟ್ ಸಿಬ್ಬಂದಿನಕ್ಲೆನ್ ಜಾಸ್ತಿ ಮನ್ಪೊಡು, ಅಲ್ಪ ಎಡ್ಡೆಡ್ಡೆ ಒಂಜಿ ವೈದ್ಯಾಧಿಕಾರಿ ನೇಮಕ ಮನ್ಪೊಡು, ಬೊಕ ಹೆಚ್ಚಿನ ಪ್ರಾಥಮಿಕ ಆರೋಗ್ಯ ಕೇಂದ್ರನ್ ಒಂಜಿ ಅಪರ್ ಗ್ರೇ ಅಪ್ಪರ್ ಗ್ರೇಡ್ ಮನ್ಪೆರೆ ಒಂಜಿ ಪ್ರಯತ್ನ ಮನ್ಪೊಡು ಪಂದ್ ವಿನಂತಿ. ದಾಯೆಪಂಡ ಐತ ಬದಲು ನಿಕುಲು ಅಂಚಿನ ಆರೋಗ್ಯ ಕೇಂದ್ರ ಬಂದ್ ಮನ್ಪುನ ಅಂಚಿನ ಕ್ರಮನ್ ಒಂಜಿ ಸರ್ಕಾರ ಒವೇ ಒಂಜಿ ಅಂಚಿನ ವಿಷಯನ ಕೈಪಾಡ್ರ ಬಲ್ಲಿ ಪಂದ್ ಎಂಕುಲು ಒತ್ತಾಯ ಮಂದೊಲ್ಲ. ಇಜಿನ ತುಳುನಾಡು ರಕ್ಷಣಾ ವೇದಿಕೆ ವತಿಡ್ದು ಅಲ್ಪ ಅಲ್ಪದ ಪ್ರಾಥಮಿಕ ಕೇಂದ್ರದ ಒಂಜಿ ಆರೋಗ್ಯ ಪ್ರಾಥಮಿಕ ಕೇಂದ್ರದ ಎದುರುಡು ಎಂಕುಲು ಪ್ರತಿಭಟನಾ ಸಭೆ ಮನ್ಪೊಡು ಆಪುಂಡು. ಐಕ್ ಪಂಡದು ಎಚ್ಚರಿಕೆ ಬರೊಂದುಲ್ಲ. ನಮಸ್ಕಾರ.
ಒಂಜಿ ಗ್ರಾಮಾಂತರ ನೆಲೆಟ್ ಒಂಜಿ ನಮ್ಮ ಆರೋಗ್ಯ ಕೇಂದ್ರ ಆತುಂಡು. ಅವೇನು ಏರ್ ಮಲ್ದೆರ ಪಸದೆರ ಗೊತ್ತಿಜ್ಜಿ. ಎಡ್ಡೆ ಕಾರ್ಯಕ್ರಮನೆ ಮಲ್ತುದು ಒಂಜಿ ಆರೋಗ್ಯ ಕೇಂದ್ರ ಮಲ್ದೆರ್. ಆಂಡ ಗ್ರಾಮಾಂತರದಗಲೆಗ್ ಅವು ಎಡ್ಡೆ ಆವೊಡು, ಐಟ್ ನಷ್ಟ ಆವರೆ ಬಲ್ಲಿ. ಗ್ರಾಮಾಂತರ ಪೋರೆ ಬರ್ರೆ ಮಾತ ರಿಕ್ಷಾ ಸವಲತ್ತು ದಾಲ ಉಪ್ಪುಜಿ ಕತ್ತಲೆಗ್. ಅದಗ ನಡತೊಂದು ಪೋದು ಬತ್ತುದು ಮರ್ದ್ ಗೆತೊನುನ ಪರಿಸ್ಥಿತಿ ಉಪ್ಪುಂಡು. ಒಂಜಿ ಸೈಪಿನ ಜೀವೊನು ಒರಿಪಾವುನ ಆರೋಗ್ಯ ಕೇಂದ್ರ. ಆ ಆರೋಗ್ಯ ಕೇಂದ್ರನ್ ಮುಚ್ಚುನು ಪಂಡಾಂಡ ಮಾತೆರ ಕಣ್ಣುಡ್ಲ ನೀರು ಬರ್ಪಿನ ಸಂಗತಿ. ಅವೇನು ಅಂಚ ಆವೆರೆ ಬಲ್ಲಿ. ಕಣ್ಣುಡ್ ನೀರು ಬರಂದ್ ಲೆಕ್ಕ ಎಂಕುಲು ತುಳುನಾಡುದಗುಲು ಅವೇನು ಒರಿಪಾವೊಂದು ಪೋಡು. ಎಂಕುಲು ಏರೆಗ್ಲ ಎಡ್ಡೆ ಕೆಲಸ ಮಲ್ದಿನಗುಲು ನನಲ ಎಡ್ಡೆ ಕೆಲಸ ಮಲ್ಪುವ ಪಂದ್ ಆರೋಗ್ಯ ಕೇಂದ್ರನ್ ಮುಚ್ಚಂದ್ ಲೆಕ್ಕ ನಿಕುಲು ಸಹಕಾರ ಕೊರೊಡು ಅಧಿಕಾರಿನಗುಲು. ಏರೇ ಅಧಿಕಾರಡ್ ಅವ್ಲು ಕೆಲಸದವ್ಲು ಸರಿ ಜನ ಇಜ್ಜಿ, ಮಸ್ತ್ ಜೋಕುಲು ಕಲ್ದಿನಗುಲು ಉಲ್ಲೆರ್. ಅಗಲೆನ್ ಪಾಡೊಂದು ಆರೋಗ್ಯ ಕೇಂದ್ರನ್ ಸರಿ ಮಲ್ತೊಂದು ಪೋವೊಡು. ಅವು ನಮ್ಮ ಸಂಸ್ಥೆ ಬೊಕ್ಕ ನಮ್ಮ ಅಧಿಕಾರದ ಅವಧಿ ಏರೆಗ್ ಉಂಡು ಅವು ಮಲ್ಪೊಡು. ಬೊಕ್ಕ ಅಧಿಕಾರದ ಅವಧಿ ಇಜ್ಜಿಂದ್ ಅಗಲು ಮನ್ಪಂದೆ ಕುಲ್ಲುನತ್ತ್. ಒಂಜಿ ಕುಟುಂಬಡ್ ಒಂಜಿ ಬಾಲೆ ಉಂಡು, ಅವೆನ್ ಎಡ್ಡೆ ಮಲ್ಪುನಾಂಡ ಮಸ್ತ್ ಅಡಿಮೇಲ್ ಬೂರುಂಡು ಆ ಬಾಲೆ. ಅವೆನ್ ಎಡ್ಡೆ ಮಲ್ಪೊಡುಂದಾಂಡ ನಮ ಐತೊಟ್ಟಿಗೆ ಉಪ್ಪೊಡು. ಅಂಚನೆ ಜನಕುಲ್ನೊಟ್ಟು ಆರೋಗ್ಯ ಕೇಂದ್ರಲ ಬೋಡು. ಅವುಲ ಒಂಜಿ ಬಾಲೆದ ಲೆಕ್ಕನೆ ಅವೆನ್ ಮಲ್ಲೆ ಮಲ್ತ್ ಬುಲೆಪಾವುನ ನಮ್ಮ ಜನಕುಲ್ನ ಕರ್ತವ್ಯ. ಬೊಕ್ಕ ತಪ್ಪು ಏರ್ಲ ಮಲ್ಪೆರ್, ಅವೆನ್ ಸರಿ ಮಲ್ತೊಂದು ಪೋವೊಡು ಆತೆ ಪನ್ಪೆ. ಬೊಕ್ಕ ಮಾತೆರ್ಲ ಸಹಕಾರ ಕೊರೊಡು. ನೆಕ್ಕ್ ಅಧಿಕಾರಿನಕುಲು ಸಹಕಾರ ಕೊರ್ಜೆರುಂದಾಂಡ ಎಂಕುಲು ತುಳುನಾಡುದಗುಲು ಮಾತೆರ್ಲ ಧರಣಿ ಕುಲ್ಲುವ.
ಒಂದು ಇನಿ ಕೋಡೆ ಬೋದಿನ ಒಂಜಿ ಗೋರ್ಮೆಂಟ್ ಸವಲ ಸವಲತ್ತು ಪನ್ಪಿನ ಒಂಜಿ ನಾಗರಿಕರಿಗೆ ಬೋಡಾಪಿನ ಒಂದು ದಾಲ ಒಂಜಿ ಎಪ್ಪತ್ತು ವರ್ಷ ದುಂಬು ಬತ್ತಿತ್ತಿನ ಒಂಜಿ ಆರೋಗ್ಯ ಕೇಂದ್ರ ಪನ್ನಗ ಗೋರ್ಮೆಂಟ್ ಬತ್ತಿನ ಆರೋಗ್ಯ ಜನಕುಲೆಗ್ ಮುಟ್ಟುಗೋಲು ಅವರೇ ಆಗಲಿ ಓತರ ಬೇನೆ ಬೇಸರ ಒಂದು ಇತ್ತೆ ಬತ್ತಿನ ಮಾತ್ರ ಪ್ರೈವೇಟ್ ಆಸ್ಪತ್ರೆ ಬರ್ತದೆ ಪೂರ. ಅಗಲ್ನ ಒಂದೆರಡು ಪಿನ್ ನೈಟ್ ಈ ಗೋರ್ಮೆಂಟ್ ಆಸ್ಪತ್ರೆ ಪೂರ ಬಂದ್ ಮಲ್ತೊಂದುಲ್ಲೇರು. ಒಂದು ಬಂದ್ ಆದ್ರೆ ಬಲ್ಲಿ ಸಾಮಾನ್ಯ ಜನಕುಲ್ಲೇರು, ಬಡವರು ಉಲ್ಲೇರು. ಎರೆಗಳ ಒಂಜಿ ಕಾಸು ಖರ್ಚು ಮಲ್ಪನಾಗಲಿ ಜಿಲ್ಲಾ ಒರಿಯಾನ ಏರ ಸಂಘಟನೆ ಅವಡು ಏರನ್ನ ಪಸಂದು ಒಂಜಿ ಆಸ್ಪತ್ರೆಯಲ್ಲಿ ಸೇರ್ಪಡೆ ಬಣ್ಣ ಎಂಕ್ಲು ಪೋಡ ಆಪುಂಡು ಗೋರ್ಮೆಂಟಿಗೆ. ಪ್ರೈವೇಟ್ ಪೋರೆ ಎಂಕಲ್ಲ ಕಾಸು ಪೂಜಿ ಅಂಚಾದಿಪ್ಪನ ಈ ಗೋರ್ಮೆಂಟ್ ಆಸ್ಪತ್ರೆಯನ್ನು ಓ ಥರಕ್ಕುಲ ಬಂದ್ ಮಲ್ಪೆರೆ ಬಲ್ಲಿ ಬಂದು ಎನ್ನ ಕಲಾಕಾರ ನಿರ್ಣಯ. ಆಂಡ ಒಂದನ ಹೆಚ್ಚು ಕಮ್ಮಿ ಆಂಡ ನೆಕ್ ಉಗ್ರ ಹೋರಾಟ ಮಲ್ಪೊಂಡು ಎಂಕಲ್ ಪನಂಬ ಇಡೀ ಸಂಘಟನೆ ಒಟ್ಟು ಪನಂಬಿನ.
ಸುರೇಂದ್ರ ಪೂಜಾರಿ, ತುಳುನಾಡು ರಕ್ಷಣಾ ವೇದಿಕೆದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇನ್ನಿತ ವಿಷಯ ಪಂಡ ಎಂಕ್ಲು ಈ ತುಳುನಾಡು ರಕ್ಷಣಾ ವೇದಿಕೆದ ಪೂರ ಕಾರ್ಯಕರ್ತೆರ್ಲ ಮುಲ್ಪ ಸೇರ್ದಿನಿ ಡಿ ಸಿಗ್ ನಮ್ಮ ಒಂಜಿ ಮನವಿ ಕೊರ್ರೆಗೊಂಡು ನಮ್ಮ ಜಿಲ್ಲಾ ಜಿಲ್ಲೆದ ಜಿಲ್ಲಾದ್ಯಂತ ಇಪ್ಪುನಂಚಿತ್ತಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೊಕ ಸಮುದಾಯ ಆರೋಗ್ಯ ಕೇಂದ್ರನು ಸರ್ಕಾರ ಮುಚ್ಚುನ ಅಂಚಿನ ಒಂಜಿ ನಿರ್ಧಾರವನ್ನು ಮಲ್ದುಂಡು. ಉಂದೆತ ಬಗ್ಗೆ ಎಂಕಲ್ನ ಐಕ್ ನಮ್ಮ ಆಕ್ಷೇಪ ಉಂಡು. ದಾಯೆಗ್ ಪಂಡ ಹಳ್ಳಿ ಹಳ್ಳಿಡ್ ನಮ್ಕ್ ಆ ಆರೋಗ್ಯ ಕೇಂದ್ರ ಸಮುದಾಯ ಕೇಂದ್ರ ಮಸ್ತ್ ಅಗತ್ಯ ಉಂಡು. ದಾಯೆ ಪಂಡ ಆ ಪ್ರತಿ ಒಂಜೇಕ್ಲ ನಮಕ್ ಸಿಟಿಕ್ ಬತ್ತದು ಆ ಒಂಜಿ ಆರೋಗ್ಯದ ವಿಚಾರೊಡು ಜನೊಕ್ಲೆಗ್ ಬರ್ರೆ ಕಷ್ಟ, ಬಸ್ತ ವ್ಯವಸ್ಥೆ ಇಜ್ಜಿ, ಮಸ್ತ್ ಬಡವೇರು ಈ ಒಂಜಿ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಪೋದು ಅಗಲ್ನ ಒಂಜಿ ಆರೋಗ್ಯನ ತಪಾಸಣೆ ಆವಡು ಅಲ್ಪ ಬೋಡ ಅಲ್ಪ ಕೆಲವೊಂಜಿ ವಿಶೇಷ ಚಿಕಿತ್ಸೆಲ್ ಅಗಲಿಗೆ ಅಲ್ಪ ಅವೈಲೇಬಲ್ ಉಂಡು, ಸಿಕ್ ತಿಕ್ಕೊಂದುಂಡು. ಅಂಚಾದಿಪ್ಪನಾಗ ನಮ್ಮ ಈ ಒಂಜಿ ವಿಚಾರೊಡು ಸರ್ಕಾರ ಗೆತೊಂದಿನ ನಿರ್ಧಾರ ತಪ್ಪು, ಇಂದೇನು ಗೆತೊನ್ನು ಅವೇನು ವಾಪಸ್ ಗೆತೊನೋಡು. ಒವ್ವೇ ಕಾರಣಗಳ ಗ್ರಾಮಾಂತರ ಇಪ್ಪುನ ಜಿಲ್ಲೆ ಜಿಲ್ಲೆದಾಂತ ಯಾದಂತ ಇಪ್ಪುನಂಚಿತ್ತಿನ ಗ್ರಾಮ ಗ್ರಾಮೋಡು ಇಪ್ಪುನಂಚಿತ್ತಿನ ಆರೋಗ್ಯ ಕೇಂದ್ರ ಅವಡು ಸಮುದಾಯ ಕೇಂದ್ರ ಅವಡು ಅವೇನು ವಾ ಕಾರಣಗಳ ಮುಚ್ಚೆರೆಗ್ ಬಲ್ಲಿ ಪಂದ್ ಎಂಕ್ಲು ಈ ಒಂಜಿ You ನಮ್ಮ ಯು ಚಾನೆಲ್ದ ಮುಖಾಂತರ ನಿಕ್ ಮನವಿ ಮಲ್ತೊಂದುಲ್ಲ ಸರ್ಕಾರಗು. ಒಂಜಿ ವೇಳೆ ಈ ಒಂಜಿ ನಿರ್ಧಾರನು ವಾಪಸ್ ಗೈದಿಜಾರ್ ಪಂದಾಂಡ ಎಂಕ್ಲು ಉಗ್ರವಾದ ಹೋರಾಟಗ್ ಎಂಕ್ಲು ಯಾಪಲ ರೆಡಿ ಉಲ್ಲ ಪಂದ್ ಈ ಮುಖಾಂತರ ಎಂಕ್ಲು ಪಣೊಂದುಲ್ಲ ಸರ್.
ಅವರ ಸಮುದಾಯ ಆರೋಗ್ಯ ಕೇಂದ್ರ ಬಹಳ ಸುಸಜ್ಜಿತವಾದಂಥ ಕಟ್ಟಡಗಳನ್ನು ಹೊಂದಿದ್ದು ಬಹಳಷ್ಟು ಉತ್ತಮವಾದಂತಹ ವೈದ್ಯರು ಈ ಭಾಗದಲ್ಲಿ ಇದುವರೆಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಈಗ ಇತ್ತೀಚಿನ ಕೆಲವು ದಿನಗಳಲ್ಲಿ ಒಂದು ಆಘಾತಕಾರಿ ಸುದ್ದಿ ನಮಗೆಲ್ಲ ಕೇಳಿ ಬರ್ತಾ ಇದೆ. ಇಲ್ಲಿರುವಂಥ ವೈದ್ಯಾಧಿಕಾರಿಗಳನ್ನ ಎಲ್ಲರನ್ನು ತೆಗೆದು ಅದಕ್ಕೆ ಬೇರೆ ಎಂ ಬಿ ಬಿ ಎಸ್ ಅಥವಾ ಎಂ ಬಿ ಬಿ ಎಸ್ ವೈದ್ಯರನ್ನ ಹಾಕುವಂಥ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿ ಹೇಳಿ ಕಾರಣ ಏನು ಕೇಳಿದರೆ, ಅದರಲ್ಲಿ ನಮಗೆ ಬೇಕಾದಂಥ ವ್ಯವಸ್ಥೆ ಬೇಕಾದಷ್ಟು ಲಾಭ ಬರ್ತಾ ಇಲ್ಲ ಅಥವಾ ಬೇಕಾದಷ್ಟು ಪೇಷಂಟ್ ಬರ್ತಾ ಇಲ್ಲ ಅನ್ನುವಂಥ ಕಾರಣವನ್ನು ಕೊಡ್ತಾ ಇದ್ದಾರೆ. ಇದು ಯಾವುದೇ ಖಾಸಗಿ ವ್ಯವಸ್ಥೆ ಇಲ್ಲ, ಲಾಭ ಅಥವಾ ಇಷ್ಟೇ ಪೇಷಂಟ್ ಬರಬೇಕು ಅನ್ನುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಇದು ಖಾಸಗಿ ವ್ಯವಸ್ಥೆ ಅಲ್ಲ, ಇದು ಸರ್ಕಾರದಿಂದ ಬರುವಂಥ ಒಂದು ಸೇವೆ. ಈ ಸೇವೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಬಹಳಷ್ಟು ಜನರು ಇದರ ಲಾಭವನ್ನು ಪಡಿತಾ ಇದ್ದಾರೆ. ಬಹಳಷ್ಟು ಹೊರ ರಾಜ್ಯದ ಹೊರ ಜಿಲ್ಲೆಯ ಜನರು ಇಲ್ಲಿ ಸಾವಿರಾರು ಜನ ಬೆಳಿಗ್ಗೆ ಇಲ್ಲಿ ತನ್ನ ವೈದ್ಯರ ಹತ್ರ ಸೇವೆಯನ್ನು ಪಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ಅಭಿವೃದ್ಧಿ ಹೊಂದ್ತಾ ಇರುವಂಥ ಬ್ರಹ್ಮಾವರದಲ್ಲಿ ಈ ಒಂದು ವ್ಯವಹಾರಗಳು ಕಡಿಮೆ ಇದೆ ನಮಗೆ ಅನ್ನುವಂಥ ಕಾರಣವನ್ನು ನೀಡಿ ವೈದ್ಯಾಧಿಕಾರಿಗಳನ್ನು ಎತ್ತಂಗಡಿ ಮಾಡುವಂಥದ್ದು ಬಹಳ ಅನ್ಯಾಯದ ವಿಚಾರ. ಈ ಬಗ್ಗೆ ಶಾಸಕರು, ಸಂಸದರು ಕೂಡ ಈ ಬಗ್ಗೆ ವಿಧಾನಸಭೆಯಲ್ಲಿ ಅಥವಾ ಸಂಸತ್ನಲ್ಲಿ ಇದರ ಬಗ್ಗೆ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಬಹುಶಃ ಇವತ್ತು ತಾತ್ಕಾಲಿಕವಾಗಿ ಈ ವ್ಯವಸ್ಥೆ ನಿಂತಿದೆ ಅನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಇದು ಹೌದು ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಶಾಸಕರು ಇವತ್ತು ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ, ಡಿ ಎಚ್ ಅವ್ರನ್ನ ಕರ್ಸ್ಕೊಂಡಿದ್ದಾರೆ, ಎಲ್ಲ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಆದರೆ ಯಾವ ಮಟ್ಟದಲ್ಲಿ ಇದು ತಡೆ ಆಗ್ತದೆ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಇದು ಇದೇ ರೀತಿ ಇದೇ ವೈದ್ಯಾಧಿಕಾರಿಗಳು ಅಥವಾ ಇಂಥ ವ್ಯವಸ್ಥೆಗಳೊಂದಿಗೆ ಮುಂದುವರೆದ್ರೆ ನಮಗೆ ಬಹಳ ಸಂತೋಷದ ವಿಚಾರ. ಅದು ಅಲ್ಲದಿದ್ದರೆ ನಾವು ಗ್ರಾಮ ಪಂಚಾಯತ್ನವರು, ಅದೇ ರೀತಿ ರೋಟರಿ, ಲಯನ್ಸ್ ಇನ್ನಿತರ ಸಂಘ ಸಂಸ್ಥೆಗಳು, ಅದೇ ರೀತಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಇದರ ವಿರುದ್ಧ ನಾವು ಹೋರಾಟ ಹೋರಾಟವನ್ನು ಮಾಡ್ತೇವೆ. ನಮಗೆ ನಮ್ಮ ಒಂದು ಬ್ರಹ್ಮಾವರ ತಾಲೂಕು ಏನಿದೆ, ಆ ಬ್ರಹ್ಮಾವರ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ ಆದಂಥ ಈ ಆಸ್ಪತ್ರೆಗೆ ಸಕಲ ಸೇವೆ ಒದಗಬೇಕು. ಅದಕ್ಕೋಸ್ಕರ ನಾವು ಸದಾ ಹೋರಾಟಕ್ಕೆ ಸಿದ್ಧ. ಬಡ ಜನರಿಗೆ ಬೇಕಾದಂಥ ಒಂದು ಆರೋಗ್ಯದ ವ್ಯವಸ್ಥೆ ಬಹುಮುಖ್ಯ ಅನ್ನುವಂಥದ್ದು ನಮ್ಮೆಲ್ಲರ.
ಗ್ರಾಮೀಣ ಭಾಗದಲ್ಲಿ ಬಡವರ ಪಾಲಿಗೆ ಸಮುದಾಯ ಆರೋಗ್ಯ ಕೇಂದ್ರಗಳೇ ಆಶಾಕಿರಣ. ಯಾಕೆಂತ ಹೇಳಿದ್ರೆ ಏನೇ ಸಮಸ್ಯೆ ಬಂದ್ರೆ, ಆರೋಗ್ಯದ ಏರುಪೇರಾದ್ರೂ ಕೂಡ ಜನರು ಬರುವುದು ಈ ಆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಹಲವು ಮಾನದಂಡ ಅಂತ ಹೇಳಿದ್ರೆ ಜನಸಂಖ್ಯೆಯ ಆಧಾರದಲ್ಲಿ ಇರ್ಬೋದು ಅಥವಾ ಅಲ್ಲಿ ವೈದ್ಯರ ಕೊರತೆ ಇರ್ಬೋದು, ಹಲವಾರು ಕಾರಣಗಳನ್ನ ಇಟ್ಟುಕೊಂಡು ಇವತ್ತು ರಾಜ್ಯ ಸರ್ಕಾರ ಈ ಆರೋಗ್ಯ ಕೇಂದ್ರಗಳನ್ನ ಮುಚ್ಚುವಂತಹ ಕ್ರಮಕ್ಕೆ ಮುಂದಾಗಿದೆ. ಈಗಾಗಲೇ ಯಾವುದೇ ಕಾರಣಕ್ಕೂ ಜನರು ಇವತ್ತು ಹೇಳುವುದೇನಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಆರೋಗ್ಯ ಕೇಂದ್ರಗಳನ್ನ ಮುಚ್ಚಬಾರದು, ಬದಲಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಎನ್ನುವಂತಹ ಆಗ್ರಹಗಳನ್ನ ಇವತ್ತು ಇಲ್ಲಿನ ಜನರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಬಗ್ಗೆ ರಾಜ್ಯ ಸರ್ಕಾರ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು. ಇದು ಇವತ್ತಿನ ವಾಯ್ಸ್ ಆಫ್ you ಕಾರ್ಯಕ್ರಮ. ಮುಂದಿನ ವಾರ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿ ತನಕ ನೋಡ್ತಾರೆ Channel U.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ ಎರಡ್ ಸಾವಿರದ ಆರರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ, ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಎರಡು ಒಂಬತ್ತು ಎಂಟು ನಾಲ್ಕು ಆರು ಎರಡು. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, ಎಂಟು ಸೊನ್ನೆ ಏಳು ಮೂರು ಆರು ಆರು ಸೊನ್ನೆ ಎಂಟು ಮೂರು ಒಂದು.